ಗುರುರ್ ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋ ಡಿಸೆಂಬರ್ ತಿಂಗಳ ತುಲಾ ರಾಶಿಯವರ ಭವಿಷ್ಯ. ನೋಡಿ, ನೀವು ಇವಾಗಲೇ ಒಂದು ಪಂಚಮ ಶನಿಯ ಒಂದು ಕಾಲಘಟ್ಟದಲ್ಲಿದ್ದೀರಾ. ಕೆಲವು ತಿಂಗಳುಗಳು ಇದು ಇನ್ನೂ ಬಾಕಿ ಇದೆ. ಸೊ ಅದರ ನಂತರ ನಿಮಗೆ ಉತ್ತಮ ಫಲಗಳು ಕೂಡ ದೊರಕುತ್ತವೆ. ಸೊ ಇವಾಗ ನಿಮಗೆ ಸದ್ಯಕ್ಕೆ ನಾನು ಈಗ ಡಿಸೆಂಬರ್ ತಿಂಗಳ ಭವಿಷ್ಯವನ್ನ ಹೇಳ್ತಾ ಇದ್ದೆ. ಸೊ ಇದರಲ್ಲಿ ನಿಮಗೆ ನೀವು ಕೆಲವು ಸಮಯದಿಂದ ಅಂದ್ಕೊಂಡಿರ್ಬೋದು, ಸೊ ನನ್ನಲ್ಲಿ ಯಾವುದೇ ರೀತಿಯ ಒಂದು ಬದಲಾವಣೆಗಳಾಗ್ತಾ ಇಲ್ಲ, ನನ್ನಲ್ಲಿ ಬಹಳ ಒಂದು ಶ್ರಮ ಪಡಬೇಕಾಗುತ್ತೆ, ಬಹಳ ಒಂದು ಕಷ್ಟ ಆಗ್ತಾ ಇದೆ ಅಂತ ಅಂದ್ಕೊಂಡಿರ್ಬೋದು. ಆದ್ರೆ ಆ ಒಂದು ಕಷ್ಟ ಈಗ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಅನುಕೂಲಕರವಾಗಿ ಸಮಾಧಾನಕರವಾಗಿ ಒಂದು ಕೆಲವು ಸುಧಾರಣೆಗಳು ಆಗ್ತಾ ಇದೆ. Something is better than nothing ಅಂತ ಹೇಳಿದಂಗೆ ನಿಮ್ಮಲ್ಲಿ ಕೆಲವು ಈಗ ಬದಲಾವಣೆಗಳು ಅನುಕೂಲಗಳು ಕೂಡ ಆಗ್ತಾ ಇವೆ. ಅದು ಯಾವುದಂತಂದ್ರೆ ಒಂದೊಂದಾಗಿ ನೋಡೋಣ. ನಿಮಗೆ ನೋಡಿ, ನಿಮಗೆ ಶಾರೀರಿಕವಾಗಿಯೂ ಮಾನಸಿಕವಾಗಿಯೂ ಭೌತಿಕವಾಗಿಯೂ ಎಲ್ಲ ರೀತಿಯಲ್ಲೂ ಕೂಡ ನಿಮ್ಮ ಕೆಲವು ಸಮಸ್ಯೆಗಳ ಪರಿಹಾರ ಕೂಡ ಆಗುತ್ತೆ. ನೋಡಿ, ಮೊದಲನೇದಾಗಿ ಈ ಒಂದು ನಿಮ್ಮ ರಾಶಿಯ ಅಧಿಪತಿ ಶುಕ್ರನು ಅಂದ್ರೆ ಓನರ್ ಆಫ್ the house, ಅವನು ನಾಲ್ಕನೇ ಮನೆಗೆ ತನ್ನ ಮಿತ್ರನ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಮಿತ್ರನ ಮನೆಯಲ್ಲಿ ಸಂಚಾರ ಮಾಡಿದ್ರೆ ಫಲಗಳು ಬಹಳಷ್ಟು ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಶುಕ್ರನು ತುಲಾ ರಾಶಿಯಿಂದ ನಾಲ್ಕನೇ ಮನೆ ಮಕರ ರಾಶಿಯಲ್ಲಿ ಸಂಚಾರ ಮಾಡುವಾಗ ಕೆಲವು ಅನುಕೂಲಗಳು ನಿಮಗೆ ಆಗುತ್ತೆ. ಯಾವ್ದ ಯಾವುದಂತ ಒಂದೊಂದಾಗಿ ನೋಡೋಣ. ನೋಡಿ, ಮೊದಲನೇದಾಗಿ ನಿಮ್ಮ ತಾಯಿ ಕಡೆಯಿಂದ ನಿಮಗೆ ಒಂದು ಗಿಫ್ಟ್ ಗಿಫ್ಟ್ ಅಂತಂದ್ರೆ ಯಾವುದೇ ರೀತಿಯ ಒಂದು ಗಿಫ್ಟ್ ಇರ್ಬೋದು, ಅಥವಾ ಏನಾದ್ರೂ ಒಂದು ಸೈಟ್ ಇರ್ಬೋದು, ಅಥವಾ ಏನಾದ್ರೂ ಒಂದು ಆ, ವಾಹನ ಇರ್ಬೋದು. ಸೊ ಅವರು ಅನ್ಕೊಂಡಿರ್ತಾರೆ ಬಹಳ ಕಾಲದಿಂದ ನನ್ನ ಮಕ್ಕಳಿಗೆ ಏನಾದ್ರೂ ನಾನೊಂದು ಕೊಡ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರೆ. ಅದಕ್ಕೆ ಒಂದೀಗ ಒಳ್ಳೆ ಸಮಯ ಬಂದಿದೆ. ಅದು ಕೂಡ ನಿಮ್ಗೆ ಖಂಡಿತವಾಗ್ಲೂ ಒಂದು ಗಿಫ್ಟ್ ಅಂತೂ ಗ್ಯಾರಂಟಿ ತಾಯಿ ಕಡೆಯಿಂದ ಸಿಗುತ್ತೆ. ಇದೊಂದು ಪಾಯಿಂಟ್ ಅನ್ನು ನೆನಪಿಟ್ಕೊಳ್ಳಿ. ಎರಡನೇದಾಗಿ, ವಾಹನಗಳನ್ನು ಹೊಸದಾಗಿ ಪರ್ಚೇಸ್ ಮಾಡ್ಕೊಳ್ಳೋರಿಗೆ, ಹೊಸದಾಗಿ ಪರ್ಚೇಸ್ ಮಾಡೋ ಅಂದ್ರೆ ಬಹಳ ಹಿಂದಿನಿಂದ ಅನ್ಕೊಂಡಿರ್ತಾರೆ ವಾಹನ ಪರ್ಚೇಸ್ ಮಾಡ್ಬೇಕು ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ವಾಹನವನ್ನು ಹೊಸ ವಾಹನ ಆಗ್ಲಿ ಯಾವುದೇ ಒಂದು ಹಳೆ ವಾಹನ ಆಗ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಒಂದು ಸುಸಮಯ ಅಂತ ಹೇಳ್ಬೋದು. ಹಾಗೆ ವಿದ್ಯಾರ್ಥಿಗಳು ಯಾರು ಆಲಸ್ಯ ಮಾಡ್ಕೊಂಡು ಹಿಂದೆ ಟೈಮ್ ವೇಸ್ಟ್ ಮಾಡ್ಕೊಂಡ್ಬಿಟ್ಟು ಓದದೆ ಇದನ್ನೆಲ್ಲ ಮಾಡ್ತಿದ್ರ ಅಂತವರಿಗೆಲ್ಲ ಇವಾಗ ಶೈಕ್ಷಣಿಕವಾಗಿ ಬಹಳಷ್ಟು ಒಂದು ಅನುಕೂಲ ಆಗ್ತಾ ಇದೆ. ಚೆನ್ನಾಗಿ ಓದ್ತಾರೆ, ಉತ್ತಮ ಅಂಕಗಳನ್ನು ಕೂಡ ಅವರು ಪಡೀತಾರೆ. ಹಾಗೆ ಸ್ತ್ರೀಯರು ಗೃಹಾಲಂಕಾರಕ್ಕೆ ಸಂಬಂಧಪಟ್ಟಾಗೆ ಮನೆಯಲ್ಲಿ ಏನಾದ್ರು ಇಂಟೀರಿಯರ್ ಡೆಕೋರೇಟರ್ಸ್, ಸೊ ಮನೆಯ ಕ್ಲೀನಿಂಗ್ ಆಗ್ಲಿ ಅಥವಾ ಒಂದು ಒಳ್ಳೆಯ ಒಂದು ಪರ್ಚೇಸ್ ಮಾಡೋದಾಗ್ಲಿ, ಅವರಿಗೆ ಬೇಕಾದ ಸೀರೆ ಆಭರಣಗಳು ಏನಾದ್ರು ಪರ್ಚೇಸ್ ಮಾಡೋದಾಗ್ಲಿ ಅದನ್ನು ಕೂಡ ಒಂದು ಮಾಡೋದ್ರಲ್ಲಿ ತಲ್ಲೀನರಾಗ್ತಾರೆ. ಅಂದ್ರೆ ಅವರಿಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗೂ ಒಂದು ಗುರುವಿನ ದೃಷ್ಟಿ, ಗುರುವಿನ ಕೃಪಾ ಕಟಾಕ್ಷ ನಿಮ್ಮ ಈ ಒಂದು ರಾಶಿ ರಾಶಿಯ ಅಧಿಪತಿ ರಾಶಿ ಅಧಿಪತಿಯ ಮೇಲೆ ಇರುವುದರಿಂದ ಕೆಲವು ಮನೆಯಲ್ಲಿ ಗೃಹಾಲಂಕಾರ, ಗೃಹಾರಂಭ, ಗೃಹ ಪ್ರವೇಶ ಇತ್ಯಾದಿಗಳು ಕೂಡ ನಡೆಯುವ ಸಾಧ್ಯತೆ ಇದೆ. ಹಾಗೂ ಮನೆಯಲ್ಲಿ ಗುರು ಹಿರಿಯರಿಗೆ ಅಥವಾ ಹಿರಿಯರಿಗೆ ಅವರೇನ ತೀರ್ಥಯಾತ್ರೆ ಅನ್ನೋದೆಲ್ಲ ಮಾಡಬೇಕು ಅಂತಂದ್ರೆ ಬಹಳ ಒಂದು ಅನುಕೂಲ ಒಂದು ಆಗುವ ಒಂದು ಸಮಯ ಬಂದಿದೆ. ಹಾಗೂ ಕೆಲವರಿಗೆ ಉನ್ನತ ಅಧಿಕಾರಿಗಳ ಭೇಟಿ ಆಗುವ ಸಾಧ್ಯತೆ ಕೂಡ ಇದೆ.
ಒಂದು ಪಾಯಿಂಟ್ ಅನ್ನು ನಾನು ಬಿಟ್ಬಿಟ್ಟಿದ್ದೀನಿ, ಯಾವುದಂತಂದ್ರೆ ಆರೋಗ್ಯ. ಆರೋಗ್ಯ ಸಂಬಂಧಪಟ್ಟಾಗೆ ಕೆಲವರಿಗೆ ಬಹಳಷ್ಟು ಅನಾರೋಗ್ಯ ಇದ್ದಿರುತ್ತೆ. ಸೊ ಇವಾಗ ಈ ಒಂದು ಸಮಯದಲ್ಲಿ ಒಳ್ಳೆಯ ಒಂದು ಆರೋಗ್ಯ ಕೂಡ, ಆರೋಗ್ಯದಲ್ಲಿ ಸುಧಾರಣೆ ಕೂಡ ಕಂಡು ಬರುತ್ತೆ. ಹಾಗೂ ಉನ್ನತ ವ್ಯಾಸಂಗ ಮಾಡುವವರಿಗೆ ಉನ್ನತ ವ್ಯಾಸಂಗ ಮಾಡುವವರಿಗೆ ಅವ್ರು ಏನೋ ಒಂದು ಶೈಕ್ಷಣಿಕ ರಂಗದಲ್ಲಿ ಏನೊಂದು ಅವ್ರದ್ದು ರಿಕ್ವೈರ್ಮೆಂಟ್ ಇದೆಯಾ ಅದನ್ನ ಅದೃಷ್ಟದ ಒಂದು ಒಂದು ಇದರಲ್ಲಿ ನಾವು ಹೇಳೋದಾದ್ರೆ ಅವರಿಗೊಂದು ಅವರು ಅಂದ್ಕೊಂಡ ಒಂದು ಕೆಲಸ ಕೂಡ ಅಚಾನಕ್ಕಾಗಿ ಆಗುವ ಒಂದು ಸಾಧ್ಯತೆಗಳಿವೆ. ಹಾಗೂ ಮನೆಯಲ್ಲಿ ಮೃಷ್ಟಾನ್ನ ಭೋಜನ ಹಾಗೂ ಬಂಧು ಬಳಗದೊಂದಿಗೆ ಉತ್ತಮ ಒಂದು ಸಂಭಾಷಣೆ, ಉತ್ತಮ ಒಂದು ಕಾರ್ಯಗಳು ಕೂಡ, ಉತ್ತಮ ಒಂದು ಅವ್ರ ಜೊತೆ ಮಿಂಗಲ್ ಹಾಕೊಂಡ್ಬಿಟ್ಟು ಒಳ್ಳೆಯ ಕಾರ್ಯಗಳು ಕೂಡ ನಡೆಯುವ ಸಾಧ್ಯತೆಗಳು ಇದೆ. ನಿಮ್ಮ ಒಂದು ಎರಡನೇ ಅಧಿಪತಿಯಾದ ಧನಸ್ಥಾನದ ಒಂದು ಅಧಿಪತಿಯಾದ ಅಂದ್ರೆ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಕುಜ, ಕುಜ ಅಂತ ಸಪ್ತಮಾಧಿಪತಿನೂ ಅವನೇ ಹಾಗೂ ಧನಾಧಿಪತಿ ಅವನೇ. ಯಾಕಂದ್ರೆ ಇಲ್ಲಿ ಏನಾಗ್ತಾ ಇದೆ, ಗುರುದೃಷ್ಟಿ ಡೈರೆಕ್ಟ್ ಆಗಿ ನಿಮ್ಮ ಒಂದು ರಾಶಿಯ ಒಂದು ಅಧಿಪತಿಯ ಮೇಲೆ ಬಿದ್ದಿರುವ ಕಾರಣ ಅಲ್ಲಿ ನಿಮಗೆ ಸತಿಪತಿಯರಲ್ಲಿ ಒಂದು ಅನ್ಯೋನ್ಯ ಅನ್ಯೋನ್ಯತೆ ಕೂಡ ಕಂಡು ಬರುತ್ತೆ. ಹಾಗೂ ನಿಮ್ಮ ಧನದಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಗುತ್ತೆ, ಆದ್ರೂ ಧನದಲ್ಲಿ ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಯಾಕಂದ್ರೆ ಒಂದು ಎರಡನೇ ಮನೆ ಅಧಿಪತಿ ಸದ್ಯಕ್ಕೆ ಕರ್ಕಾಟಕ ರಾಶಿಯಲ್ಲಿ ನೀಚನಾಗಿ ಡೆಬಿಲೇಟ್ ಆಗಿದ್ದಾನೆ. ಅದಕ್ಕೋಸ್ಕರ ಸ್ವಲ್ಪ ಫಲಗಳನ್ನು ಒಂದು ಫಿಫ್ಟಿ ಪರ್ಸೆಂಟ್ ಫಲ ಅಂತ ಹೇಳ್ಬೋದು. ಮತ್ತೆ ಜನವರಿ ಇಪ್ಪತ್ತೊಂದರ ನಂತರ ಅವನು ಅಲ್ಲಿಂದ ದಶಮ ಸ್ಥಾನಕ್ಕೆ ಹೋಗ್ತಾನೆ. ಈಗ ನಿಮ್ಗೆ ಏನಾಗಿದೆ, ಶುಕ್ರನ ದೃಷ್ಟಿ ಬಂದು ದಶಮ ಸ್ಥಾನಕ್ಕೆ ಇರುವುದರಿಂದ ನಿಮಗೆ ಒಂದು ಕೆಲಸದಲ್ಲಿ ಒಂದು ಕೆಲವು ರೀತಿಯ ಒಂದು ಅನುಕೂಲಗಳು ಆಗ್ಬೋದು. ಕೆಲವರಿಗೆ ಒಂದು ಹಣದ ಅವಶ್ಯಕತೆ ಇದ್ರೆ ಇಂಕ್ರಿಮೆಂಟ್ ಕೂಡ ಆಗೋ ಚಾನ್ಸಸ್ ಇದೆ. ಈ ಹಿಂದೆ ಅವರು ಅನ್ಕೊಂಡಿರ್ತಾರೆ, ಮತ್ತೆ ಮ್ಯಾನೇಜ್ಮೆಂಟ್ ಅವರು ಕೂಡ ಅನ್ಕೊಂಡಿರ್ತಾರೆ, ಅದನ್ನ ಅಲ್ಲೇ ಒಂದು ಪೆಂಡಿಂಗ್ ಅಲ್ಲಿ ಇಟ್ಟಿರ್ತಾರೆ. ಈ ಒಂದು ಸಮಯ ಬಂದಾಗ ನಿಮ್ಗೂ ಕೂಡ ಅನುಕೂಲ ಆಗುತ್ತೆ. ಸೊ ನಿಮ್ಮ ಒಂದು ಕಂಪನಿ ಕೂಡ ನಿಮ್ಮಿಂದ ಅನುಕೂಲ ಆಗುತ್ತೆ. ಕೆಲವು ಕೆಲವರಿಗೆ ಪ್ರಮೋಷನ್ ಕೂಡ ಸಿಗೋ ಚಾನ್ಸಸ್ ಇದೆ. ಅಂದ್ರೆ ಜಾಸ್ತಿ ಮಟ್ಟದಲ್ಲ, ಅಂದ್ರೆ ನೀವೀಗ ಬಹಳ ಒಂದು ಕ್ರಮೇಣ ಒಂದು ಕಾಲಘಟ್ಟದಲ್ಲಿ ಇದ್ದೀರಾ, ಮುಂದೆ ನಿಮ್ಗೆ ಬಹಳಷ್ಟು ಬದಲಾವಣೆಗಳು ಕೂಡ ಆಗ್ತಾ ಇದೆ. ಅದಕ್ಕೆ ಈ ಒಂದು ಮಧ್ಯದಲ್ಲಿ ಯಾಕಂತಂದ್ರೆ ಯಾವುದೇ ಒಂದು ರಾಶಿಗಾಗ್ಲಿ ಅಪ್ ಅಂಡ್ ಡೌನ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಶುಕ್ರನ ಸಂಚಾರ ಕಾಲ ನಿಮ್ಗೆ ಒಂದು ಬಹಳ ಒಂದು ಒಳ್ಳೆಯ ಒಂದು ಉತ್ತಮವಾದ ಆರೋಗ್ಯದಿಂದ ಹಿಡಿದು ಪ್ರತಿಯೊಂದು ಎಲ್ಲ ದೇವತಾ ಕಾರ್ಯಗಳಾಗ್ಲಿ ಅಥವಾ ಬೇರೆ ಏನಾದ್ರೂ ನೀವು ಅಂದ್ಕೊಂಡಿರೋ ಕೆಲವು ಕೆಲಸ ಕಾರ್ಯಗಳಾಗ್ಲಿ ಪ್ರತಿಯೊಂದು ಆಗುವ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಇಲ್ಲಿವರೆಗೂ ತುಲಾ ರಾಶಿಯವರ ಒಂದು ಡಿಸೆಂಬರ್ ತಿಂಗಳ ಒಂದು ಭವಿಷ್ಯವನ್ನು ಕೇಳಿದಿರಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.